ಹುಡುಗಿ ಬಿಳಿ ಹತ್ತನಿ ಹುಡುಗಿ ಒಂದು ಗುಲಾಬ್ ಜಾಮೂನ್.
ಸ್ಟಾರ್ಟ್ ಮಾಡ್ರಿ ಸರ್ ಇವಾಗ. ಯಪ್ಪೋ, ಬೇಡ್ರಿ ಸರ್.
ಚಲೋ ಆತ್ ನೋಡುವ. ಹಾಯ್, ಹಲೋ,ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಲಿಕಲಿ ಮಾಸ್ತರ್ ನಾಗರಾಜ್ ಮಾಡುವ ನಮಸ್ಕಾರ. ಸ್ನೇಹಿತರೆ, ಇದಾಗಿರ್ತದ ಪ್ರತಿದಿನ 5 ಗಂಟೆಯ ಪ್ರಜಾವಾಣಿ ನ್ಯೂಸ್ ಪೇಪರ್ ಅನಾಲಿಸಿಸ್. ಅದ್ರ ಜೊತೆಗೆ ಮತ್ತೊಂದು ಆರ್ಕ್ ಪೇಪರ್ ತಗೊಂಡು ದಿನಂಪ್ರತಿ ಬರ್ತಕ್ಕಂತಹ ವಿಷಯವನ್ನ ಚರ್ಚೆ ಮಾಡ್ಕೊಂತ ಹೋಗಾಕತ್ತನ್ರಿ. ಸೊ ಎಲ್ಲರೂ ಕೂಡ ಏನಪ್ಪ ಅಂದ್ರ ನನಗಿಂತಪ್ಪ ಇಲ್ಲಿ ಬಂದು ವೇಟ್ ಮಾಡಾಕತ್ತೀರಿ, ಬಂದಿರಲಿಲ್ಲ ಎಲ್ಲರೂ. ಹಿಂಗ್ಯಾಕೆ ಆಗ್ತದ? ತಡಿ ಒಂದು ನಿಮಿಷ. ನ್ಯೂಸ್ ಪೇಪರ್ ಅನಾಲಿಸಿಸ್, ಅದ್ರ ಜೊತೆಗೆ ಮತ್ತೊಂದು ಆರ್ಕ್ ಪೇಪರ್ ತಗೊಂಡು ದಿನಂಪ್ರತಿ. ಹಾ, ಚಲೋ, ಕ್ಲಿಯರ್ ಕೇಳಸತ್ತಲ್ಲ? ನಮ್ಮ ಮಾತು ಸ್ಪಷ್ಟವಾಗಿ ಕೇಳ್ಸತ್ತಾವ. ಹತ್ತನೇ ಹುಡುಗಿ ಭಾಗ್ಯ ಅವ್ರ ಫೋನ್ ಹಚ್ಚಿಬಿಟ್ಟಾರ, ಯಾಕೋ ಮಾಸ್ತರ್ ಇನ್ನೂ ಬಂದಿಲ್ಲ, ನಾ ನಿಂತು ನಿಂತು ಸಾಕಾಗೈತಿಲ್ಲ ಅಂತ ಹೇಳಿ ಕಿಶಿಂದ. ಒಂದ ನಿಮಿಷ ಲೇಟ್ ಆದ್ರೂ ಹಿಂಗೈತಿ. ಏನಾರ ನಾ ಎಕ್ಸಾಮ್ ಸನಿಕ್ ಬಂದಂಗ ಬಂದಂಗ ಒಂದು 5 ಸೆಕೆಂಡ್ ಏನಾರ ಲೇಟ್ ಆತಂದ್ರೆ ಕುತ್ತಿಗೆ ಮ್ಯಾಗ ಕಾಲ ಇಡ್ತಾರೆ ಎಲ್ಲಾರು. ಹಂಗ ಪ್ರಸಂಗ ಬಂದೈತ್ರಿ. ಮತ್ತೆ ಅಂದ್ರೆ ಅಟ್ ಅಡಿಟ್ ಆಗಿಬಿಟ್ಟಾವ ಹುಡುಗರು ನಮ್ಮ ಕ್ಲಾಸ್ಗೆ ಅಂತ ಅಂದಂಗ. ಸೊ thank you, ಧನ್ಯವಾದಗಳು, ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಇದು ಬಡವರ ಮಕ್ಕಳು ಬೆಳಿಬೇಕಂತಕ್ಕಂತಹ ಹಣೆಪಟ್ಟಿಯನ್ನು ಹಾಕಿಕೊಂಡಂತಹ ಸಂಸ್ಥೆ MY TARGET ಸಂಸ್ಥೆ. ಇಲ್ಲಿ ದಿನಂಪ್ರತಿ 5 ಗಂಟೆಗೆ ಏನು ಮಾಡ್ತಾನಂದ್ರೆ ಇಲ್ಲಿ ಇರ್ತಕ್ಕಂತಹ ಎಲ್ಲ ನ್ಯೂಸ್ ಪೇಪರ್ದ ಅನಾಲಿಸಿಸ್ ಮಾಡ್ತಾನೋ. ಅದ್ರ ಜೊತೆಗೆ ಒಂದು 10-20 ಕ್ವಶನ್ ತೊಗೊಂಡ್ ಬರ್ತೀನೋ, ಮುಂದೆ ಎಕ್ಸಾಮ್ದಾಗ ಹೆಲ್ಪ್ ಆಕಾವು. GKನೂ ಕವರ್ ಆಕೈತಿ, ಕರೆಂಟ್ ಅಫೇರ್ಸು ಕವರ್ ಆಕೈತಿ. ಚಾಲೋ ಮಾಡೋಣ. ಸೊ ಒಂದನೇ ಪ್ರಶ್ನೆ ನಿಮ್ಮ ಕಣ್ ಮುಂದೆ ಬರ್ತದ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸಂಸ್ಥೆಯಲ್ಲಿ ಇಲ್ಲಿ ಪ್ರವೇಶ ಪ್ರಾರಂಭವಾಗಿರ್ತಾವ. ಆಸಕ್ತರು ಬಂದು ಸಂಸ್ಥೆಯಲ್ಲಿ ಒಂದು ತರಬೇತಿಯನ್ನ ಪಡ್ರಿ. ನಾವು ದಿನಪ್ರತಿಯಾಗಿ ಅಂಕಗಳ ಒಂದು 25 ಅಂಕಗಳ ಪರೀಕ್ಷೆ ಆಗಿರ್ಬೋದು, 100 ಅಂಕಗಳ ಪರೀಕ್ಷೆ ಆಗಿರ್ಬೋದು, ಅದರ ಜೊತೆಗೆ ಒಂದು ತಿಂಗಳಿಗೆ ಒಂದೊಂದು ಸಲ ಕರೆಂಟ್ ಅಫೇರ್ಸ್ ವಿಷಯ ಕುರಿತು ಮತ್ತೊಂದು 100 ಅಂಕದ ಪ್ರಶ್ನೆ ಪತ್ರಿಕೆಯನ್ನ ಮತ್ತು ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂತಹ ಪ್ರತಿಭಾನ್ವಿತ ಬೋಧಕರ ತಂಡವನ್ನು ನೋಡ್ರಿ. ಸೊ ಗಡಿಕಾದಂತಹ ಮಾಜಿ ಸೈನಿಕರಿಗೆ ಒಂದು ರಿಯಾಯಿತಿ ದರದಲ್ಲಿ ತರಬೇತಿ ಇರ್ತದ. ಸೊ ಬರ್ರಿ, ಕ್ಲಾಸ್ ಕೇಳ್ರಿ, ಅಡ್ಮಿಷನ್ ಮಾಡ್ರಿ. ಚಾಲೋ. ಮೊದಲನೇ ಪ್ರಶ್ನೆ ನೆನೆಸ್ಕೋಬೇಕು ನಿಮ್ಮ ಮಂದೇವ್ರನ್ನ. ಮೊದಲು ಪ್ರಶ್ನೆಗೆ ಬೆತ್ತು ನೋಡಪ್ಪ. ಒಂದೇದ್ದ ಸುಳ್ಳ ದೇವರಿಗೆ ದಿಂಡ್ರಿಗೆ ಅಂತ ಬಿಡಬಾರ್ದು, ನಿನಗ ಆಗ್ಬೇಕು ಒಂದೇದ ಪ್ರಶ್ನೆ. ಚಾಲೋ ಮಾಡೋಣ. ರೈಟ್ ನೋಡ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೋಸ್ಕರ ಹಾವನೂರ್ ಆಯೋಗವನ್ನ ರಚಿಸಿದಂತಹ ಕರ್ನಾಟಕದ ಮುಖ್ಯಮಂತ್ರಿಗಳು ಯಾರು? ಕರ್ನಾಟಕದ ಮುಖ್ಯಮಂತ್ರಿಗಳು ಯಾವ ಒಂದು ಹಾವನೂರು ಆಯೋಗ ಬಗ್ಗೆ ಐತ್ರಿ ಇದು. ಹಿಂದುಳಿದ ವರ್ಗಗಳ ಬಗ್ಗೆ ಏಳಿಗೆಯನ್ನ ಮತ್ತು ಹಿಂದುಳಿದ ವರ್ಗಗಳ ಮೇಲೆ ಕಲ್ಯಾಣಕ್ಕೋಸ್ಕರ ಮಾಡಿದಂತಹ ಹಾವನೂರು ಆಯೋಗ ಕರ್ನಾಟಕದಲ್ಲಿ ಯಾವ ಒಂದು ಮುಖ್ಯಮಂತ್ರಿಯವರು ಜಾರಿಗೆ ತಂದರು? ಅಗದಿ ಫಸ್ಟ್ ಕ್ಲಾಸ್ ಕ್ವಶನ್ ನೋಡಿದೆ.
ಬಂಜಾರು, ಆ ಬಂಜಾರನ್ನ ಏನ್ ಮಾಡ್ರಿ, ಎಳ್ದ್ ಬಿಡ್ರಿ ಅವನ. ಅವನ ಏನ್ ಮಾಡ್ರಿ, ಎಳ್ದ್ ಕಿಶಿಂದ ಕುಟ್ರಿ ಅವನು. ಸಾಕಾಗೈತಿ ನನಗೆ. ಯಾವಾಗ ಬರ್ತಾನ ಬರ್ತಾನ ಬರೇ ಕ್ಲಾಸ್ ತಿಳಿವಾತು, ಕ್ಲಾಸ್ ಕೇಳುವಾತು, ಕ್ಲಾಸ್ ನೋಡಕ್ಕಾಗವಾತು, ಕ್ಲಿಯರ್ ಕಾನ್ಸತ್ತೈತಿ ಅಲ್ಲ ಕ್ಲಾಸ್. ಒಟ್ಟ ಬರ್ತಾನು ಸರ್ ತಿರುಗುವಾತ್ರಿ, ಏನೋ ಆಗವಾತ್ರಿ ಅನ್ಕೋತ ಕೂತ್ ಬಿಡ್ತಾನಪ್ಪ. ಎಸ್ ಬೈಲ್ ತಮ್ಮ, ಆನ್ಸರ್ ದಡ ದಡ ಹೇಳ್ಬೇಕಾ? ತಡಿ, ಒಬ್ಬದನ್ನ ನಾನು ಇಲ್ಲಿ. ಆನ್ಸರ್ 4 ದೇವರಾಜ್ ಅರಸರು. ಓಕೆ, ಹೌದ್ರಿ, ಹಿಂದುಳಿದ ಹರಿಕಾರ ಅಂತ ಹೇಳಿ ಕರಿತೀವಿ ನಾವ. ಸೊ ಇವರು ಬಹಳ ಇನ್ನೂವರೆಗೂ ದೇವರಾಜ ಅರಸವರ ಹಾಸ್ಟೆಲ್ದಲ್ಲಿ ಸೊ ಇಲ್ಲಿ ಕಲ್ತಂತಹ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಮತ್ತೊಂದು ಉನ್ನತ ಉನ್ನತ ಹುದ್ದೆಗೆ ಹೋಗಿ ಸೇರ್ಕೊಂಡಾರ್ರಿ. ಗೊತ್ತೈತಲ್ಲ ನಮ್ದು ಎಲ್ಲ BCM hostel ಬಳಗ ಭಾಳ ಚಂದ ಇರ್ತೈತಿ. ಸೊ ಇಲ್ಲಿ ದೇವರಾಜ ಅರಸವರ ಆಶೀರ್ವಾದದೊಂದಿಗೆ ಬಹಳ ಮಂದಿ ಏನಪ್ಪಾ ಅಂತಂದ್ರೆ ಇನ್ನೂವರೆಗೂ ಅನ್ನ ತಿನ್ನಕತ್ತಾರ, ಇನ್ನೂವರೆಗೂ ಜೀವನವನ್ನ ಕಟ್ಕೊಂಡಾರ. ಸೊ ಇಲ್ಲಿ ಮುಖ್ಯಮಂತ್ರಿ ಆದಂತಹ ಸಮಯದಾಗ ಹಿಂದುಳಿದ ಆಯೋಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗ ಚಾಲು ಆಗ್ತದ. ಸೊ ಹಂಗಾರ ನೋಡ್ರಿ ಇಲ್ಲಿ ಸೊಕಾರ ಇಲ್ಲಿರ್ತಕ್ಕಂಥದ್ದು 1982. Yes correct. ಇಲ್ಲಿ ನೋಡ್ರಿ, ಜನ್ಮ ದಿನ ಯಾರ್ದ? ದೇವರಾಜ ಅರಸರವ್ರದ್ದು ಜನ್ಮದಿನ ಆಗಿರ್ತದ, ರೈಟ್. ಹಂಗಾರೆ ಇಲ್ಲಿ ನೋಡ್ರಿ, 1915 ಆಗಸ್ಟ್ 21 ಅವರ ಒಂದು ಜಯಂತಿ ಇತ್ತು. ಅವರ ಜಯಂತಿ ಇದ್ದಾಗ ಇಲ್ಲಿ ಹುಣಸೂರು ತಾಲೂಕಿನ ಕನಹಳ್ಳಿಯಲ್ಲಿ ಜನಿಸಿದಂತಹ ದೇವರಾಜ ಅರಸರವರ ಒಂದು ಜಿಲ್ಲೆ ಯಾವ್ದಕ್ಕೆ? ಬೆಂಗಳೂರು, ಯಾವ್ದು? ಮೈಸೂರು, ಮೈಸೂರು ರೀ, ಹೌದಾ? ಸೊ ಇಲ್ಲಿ ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಗೆ ಆಗ್ತಾರ. ಯಾರು? ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿ ಅಧಿಕಾರವನ್ನ ವಹಿಸ್ತಾರ. ಮತ್ತು ಭೂ ಸುಧಾರಣೆ ಮತ್ತು ಉಳುವವನೇ ಹೊಲದೊಡೆಯ. ನೋಡ್ರಿ, ಯಾರು ಉಳುಮೆ ಮಾಡ್ತಿರ್ತಾರಲ್ಲ ಆತನೇ ಹೊಲದ ಒಡೆಯ. ಸುಳ್ಳ 4 ದಿನಕ್ಕೊಮ್ಮೆ ಯಾರು ಬೇರೆ ಬೇರೆ ಒಡೆಯ ಆಗ್ಬಾರ್ದು ಅಂತ ಹೇಳಿ ಇಂತಹ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರ. ಅಷ್ಟಲ್ದ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗವನ್ನ ರಚಿಸ್ತಾರ. ಹಾವನೂರು ಆಯೋಗ ಬಗ್ಗೆ ಪ್ರಶ್ನೆ ಪಂಚಾಯತ್ PDO ಬಗ್ಗೆ ಕೇಳ್ಯಾನ, ರೈಟ. ಮತ್ತ ದೇವರಾಜ ಅರಸರವರು ದೂರದೃಷ್ಟಿ ಆಡಳಿತ ನಿರ್ಧಾರಗಳ ರಾಜ್ಯ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದು ಕಾರಣ ಆಗಿದವ. 1982 ಜೂನ್ 6ರಂದು ಅವರು ನಿಧನ ಹೊಂತಾರ. ಸೊ ಅವರೊಂದು 1915ರಿಂದ ಹಿಡ್ಕೊಂಡ 1982ರ ತನಕ ಅವರ ಒಂದು ಅವಧಿಯನ್ನು ನೋಡ್ತೀವಿ ನಾವು. ಅಂದ್ರ ಜೀವಿತ ಅವಧಿ ಅಂದ್ರೆ 82 ತಿರ್ಕೋತಾರ ಅವ್ರ. ಸೊ ರೈಟ್, ಇಲ್ಲಿ ರಾಜೀವ್ ಗಾಂಧಿ ಅಂತ ಬರ್ತಾರ ಸರ್. ಇವ್ರು ಯಾರು? ಇವರ ದೇಶದಲ್ಲಿರ್ತಕ್ಕಂಥ ಅತ್ಯಂತ ಕಿರಿಯ ಪ್ರಧಾನಿ, ಯಂಗೆಸ್ಟ್ ಪ್ರಧಾನಿ, ಬಹಳ ಶಾನ್ಯ ಮನುಷ್ಯ ಆಗಿದ್ರು, ರೈಟ್. ಇವರನ್ನ ಏನಪ್ಪಾ ಅಂತಂದ್ರೆ ತಮಿಳುನಾಡಿನಲ್ಲಿರ್ತಕ್ಕಂತಹ LTT ಮತ್ತು ಶ್ರೀಲಂಕಾದಲ್ಲಿರ್ತಕ್ಕಂತಹ ಒಂದು ತಂಡ LTT ತಂಡ ಇವರನ್ನ ಹೊಡಿತೈತಿ. ಹಂಗಾರೆ ಎಲ್ಲಿ ಮಾಸ್ತರ? ಮಾಜಿ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿಯವರು ಮತ್ತು ಫಿರೋಜ್ ಗಾಂಧಿಯವರ ಮಗನಾದಂತಹ ಯಾರು? ರಾಜೀವ್ ಗಾಂಧಿಯವರು. 1944ರೊಳಗೆ ಆಗಸ್ಟ್ 20ರೊಳಗೆ ಹುಟ್ಟುತ್ತಾರ. ಇದನ್ನ ರಾಷ್ಟ್ರೀಯ ಸದ್ಭಾವನಾ ದಿನ ಅಂತ ಕರಿತೀವಿ. ಮತ್ತ ಈತ ಸಂಜಯ್ ಗಾಂಧಿ ಮರಣದ ಬಳಿಕ ರಾಜೀವ್ ಗಾಂಧಿ ಅವರು ಅಧಿಕಾರಕ್ಕೆ ಬರ್ತಾರ. ಉತ್ತರ ಪ್ರದೇಶದ ಅಮೇಠಿಯಲ್ಲಿ ನೋಡ್ರಿ, ಇನ್ನೂರಿಗೆ ಏನಪ್ಪಾ ಅಂದ್ರೆ ಇವರ ಒಂದು ಇದನ್ನ ಕೇಳ್ಕೊತ ಹೋಗಾರ. ಇವರ ಒಂದು MP ಎಲ್ಲಿಂದ ಲೋಕಸಭೆ ಎಲೆಕ್ಷನ್ ಎಲ್ಲಿಂದ ನಿಲ್ತಾರ? ಅಮೇಠಿ ಒಳಗೆ ನಿಂದಿರ್ತಾರ, ಉತ್ತರ ಪ್ರದೇಶದ ಅಮೇಠಿಯಲ್ಲಿ.
ಇಂದಿರಾ ಗಾಂಧಿಯವರ ಮರಣದ ನಂತರ 1984, ನಾ ಪ್ರತಿ ಸಲ ಹೇಳ್ಕೊತ ಹುಂಕುನ, ಇಲ್ಲಿ ಎರಡು ಟರ್ಮ್ದಾಗ 1966ರಿಂದ 1977 ಇಂದಿರಾ ಗಾಂಧಿ ಸರ್ಕಾರ, ಮತ್ತು 1980ರಿಂದ 84 ಅಕ್ಕ ಆಳ್ವಿಕೆ ಮಾಡ್ತಾಳ. ಹಂಗಾರೆ ನಿಮಗೆ ಗೊತ್ತಿರ್ಬೇಕು ಸಾಕಾರ, ಇಲ್ಲಿ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರು ಮರಣ ಹೊಂದಿದ ನಂತರ ಅಧಿಕಾರಕ್ಕೆ ಬಂದವರು ಯಾರಪ್ಪ ಅಂದ್ರೆ ರಾಜೀವ್ ಗಾಂಧಿ ಅವರು. 1989 ಡಿಸೆಂಬರ್ 2ರವರೆಗೆ ಭಾರತದ ಪ್ರಧಾನಿಯಾಗಿದ್ದರು. ಸೊ ಮತ್ತು 1991ರಿಂದ ಮೇ 29ರಂದು ತಮಿಳುನಾಡದಾಗ ಶ್ರೀ ಪೆರಂಬೂರಿನಲ್ಲಿ ಬಹಿರಂಗವಾಗಿ ಚುನಾವಣೆ ಭಾಷಣ ಮಾಡುವಾಗ ಶ್ರೀಲಂಕಾದಲ್ಲಿರ್ತಕ್ಕಂತಹ LTT ಸಂಘಟನೆಯೊಂದು ಬಂದು ಮಾನವ ಬಾಂಬ್ ದಾಳಿಯನ್ನ ಮಾಡೈತಿ. ಮಾಲೆ ಹಾಕೋತ್ ಕಿಶಿಂದ ಅಲ್ಲೇ ದೊಡ್ಡ ಅನಿಸೈತಿ, ಮಾನವ ಬಾಂಬ್ ಅಂತ ಮಾಡೈತಿ. ಓಕೆ, ಸೊ ರೈಟ್, ತಿಳಿತಲ್ರಿ? ತಿಳಿಯಬೇಕ ಸಹಕಾರ. ಸೊ ಇಲ್ಲಿ ರಾಜೀವ್ ಗಾಂಧಿ ಅವರು ಅತ್ಯಂತ ಕಿರಿಯ ಪ್ರಧಾನಿಯಾಗಿರ್ತಾರ. ಮತ್ತ ಇಲ್ಲಿ ನಾರಾಯಣ ಮೂರ್ತಿ ಅವರದಾರ. ಯಾರು ಸರ? ಬೆಂಗಳೂರಿನಲ್ಲಿ ಜನಿಸಿದಂತಹ NR Narayana Murthy ಅವರು ದಿಗ್ಗಜ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಯ ಇನ್ಫೋಸಿಸ್ನ ಸಂಸ್ಥಾಪಕ. ಇನ್ಫೋಸಿಸ್ ಸುಧಾಮೂರ್ತಿ ಅವರ ಗಂಡ ನೋಡ್ರಿ ಇವರ, ಇನ್ಫೋಸಿಸ್ನ ಸಂಸ್ಥಾಪಕ. ಇಲ್ಲಿ 1981ರಾಗ ಇದು ನಂದನ್ ನಿಲೇಕಣಿ ಮತ್ತು ಗೋಪಾಲ ಮತ್ತು ಇವರೆಲ್ಲ ಕೂಡಿ ಏನ್ ಮಾಡಿದಾರಪ್ಪ ಅಂದ್ರ, ಇವರು ಕೇವಲ 10,000 ರೂಪಾಯಿ ಬಂಡವಾಳ ಹಾಕಿ, 10,000 ರೂಪಾಯಿ ಬಂಡವಾಳ ಅಂದ್ರೆ ಈಗ 10,000 ರೂಪಾಯಿ ಒಂದು ದಿನದ ಖರ್ಚು ನಮ್ಮ ಹುಡುಗರದು. ಪೆಟ್ರೋಲ್ ಹಾಕ್ತಾರ 10,000 ರೂಪಾಯಿ ಒಂದ ದಿನದಾಗ, ಅಂದ್ರೆ ಟ್ರಿಪ್ಗೆ ಹೋದ್ರೆ. ಸೊ ಇಂತಹ ಒಂದು ಬಂಡವಾಳನ ಹಾಕಿ ಈಗ 29,000 ಕೋಟಿ ನಿವ್ವಳ ಆದಾಯ ಗಳಿಸ್ತಕ್ಕಂತಹ ಒಂದು ದೊಡ್ಡ ಉದ್ಯಮಿಯಾಗಿ ಬೆಳೆದ ಯಾರಿಗಪ್ಪ ಅಂತಂದ್ರೆ ಇಲ್ಲಿ ನಾರಾಯಣ ಮೂರ್ತಿ ಅವ್ರದ್ದು. ಹಂಗಾರ 2000 ಇಸ್ವಿ ಒಳಗೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದೈತಿ. ಯಾರಿಗೆ? ಇಲ್ಲಿ ನಾರಾಯಣ ಮೂರ್ತಿ, NR Narayana Murthy ಅವರಿಗೆ, ಇನ್ಫೋಸಿಸ್ ಕಂಪ್ನಿಯ ಸಂಸ್ಥಾಪಕರು. ರೈಟಾ? ಓಕೆ, ಸೊ ಮುಂದೆ ಹೋಗುಣ್ರಿ. ನೋಡಿ ಸಾವುಕಾರ, ಇಲ್ಲಿ ಮತ್ತೊಂದು ನ್ಯೂಸ್ ಬಂತ ನೋಡ. ಪ್ರಪಂಚದ ಅತಿ ದೊಡ್ಡ, ಪ್ರಪಂಚದ ಇದು ಜಿಲ್ಲಾದಲ್ಲ ತಾಲೂಕದಲ್ಲ, ಬಹಳ ದೊಡ್ಡದು, ಪ್ರಪಂಚದ ದೊಡ್ಡದೈತಿ. ಸೊ ಹಂಗ ಒಂದೊಂದು ಲೈಕ್ ಮಾಡ್ಬೇಕು, ಹಂಗ ಒಂದೊಂದು ಶೇರ್ ಮಾಡ್ಬೇಕು, ಎಲ್ಲರೂ ಬರ್ಬೇಕು, ಕ್ಲಾಸ್ ಕೇಳ್ಬೇಕು, ಕ್ಲಾಸ್ ಮುಗಿಯೋ ತನಕ ಸುಮ್ಮ ಇರ್ಬೇಕು. ಗದ್ಲ ಮಾಡಿನ್ಯ, ಲಗ ಹೋಗಿದ್ನ್ಯ, ಯಾವನಾರ ಚುಂಟಿನ್ಯ ಬಡದ್ನ್ಯ ಮಾಡ್ರಿ ಅಂದ್ರೆ ಹೊರಗೆ ಹಾಕ್ಬಿಡ್ತೀನಿ ನಿಮ್ಮ ಕ್ಲಾಸ್ನಿಂದ. ಚಂದ ಹಿಂಗೆ ಕ್ಲಾಸ್ ಕೇಳ್ಬೇಕಪ್ಪ. ನೋಡಿಲ್ಲ. ಎರಡನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಜ್ಞಾನ ಕೇಂದ್ರವಾದಂತಹ ಸರ್ವೇದ್ ಮಹಾಮಂದಿರ ಎಲ್ಲಿ ಐತಿ? ಸರ್ವೇದ್ ಮಹಾಮಂದಿರವನ್ನ ಉದ್ಘಾಟನೆ ಯಾರು ಮಾಡ್ತಾರ? ನರೇಂದ್ರ ಮೋದಿ ಅವರು ಮಾಡ್ತಾರ. ಸೊ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದಂತಹ ಸರ್ವೇದ್ ಒಂದು ಸ್ಥಳ ಯಾವ ಒಂದು ನಗರದಾಗದ? ಜೋಧ್ಪುರ್, ವಾರಣಾಸಿ, ಮುಂಬೈ, ಉಜ್ಜಯಿನಿ. ಒಂದಕ್ಕಿಂತ ಒಂದು ಅಗದಿ ಫಸ್ಟ್ ಕ್ಲಾಸ್ ಅದಾವ. ಫಸ್ಟ್ ಕ್ಲಾಸ್ ಅದಾವ ತೀಸಿಂದ ನೀವು ಕರೆಕ್ಟಾಗಿ ಆನ್ಸರ್ ಹಾಕ್ಲಿಲ್ಲ ಅಂದ್ರೆ ಪಕ್ಕ ಏನಾಕೈತಿ ಅಂದ್ರೆ ಸೆಲೆಬ್ರೇಷನ್ ಆಕೈತಿ. ಈಗ ನೋಡ, ಬರ್ತ್ಡೇ ಮಾಡ್ಕೋಬೇಡ, ಆನ್ಸರ್ ಕರೆಕ್ಟ್ ಹಾಕೋಬೇಕು ಸೊಕರ. ಅಗದಿ ಸ್ವಚ್ಛ, ಅಗದಿ ಪಚ್ಚ, ಅಗದಿ ಗಚ್ಚಿರ್ತಕ್ಕಂತಹ ಪ್ರಶ್ನೆಗಳು ಬರ್ತಾವ. 20 ಪ್ರಶ್ನೆಗಳು ಇರ್ತಾವ. 20ಕ್ಕೆ 20 ಸರಿ ಹಾಕಂಗ ವಿಚಾರ ಮಾಡಿ ಆನ್ಸರ್ ಹೋಗಿ. ಸುಳ್ಳ ಕೇಳಾಕತ್ತನಂತ ಹಾಕಕ್ ಹೋಗ್ಬೇಡ, ಕರೆಕ್ಟಾಗಿ ಹಾಕ. 2 Varanasi, yes very good, Varanasi is right answer. ಹಂಗಾರ ಎಲ್ಲಿತ್ತು ಸಾಹೇಬ, ಇದು ಯಾಕೆ ಬಂದೈತಿ ನೋಡ್ರಿ. ಪೇಪರ್ ಕಟ್ಟಿಂಗ್ ಒಳಗ ಇಲ್ಲಿ ತಲೆಗೊಂದು ಎಂದು ಮೆದುಳಿಗೊಂದು ಸುತ್ತೊತ್ತು ಬರ್ತೈತಿಲ್ಲ, ಅದ್ರೊಳಗೆ ಇರ್ತಕ್ಕಂತಹ ಮಾಹಿತಿ. ಪೇಪರ್ ಎಷ್ಟು ಚಂದ ಐತಿ ಅಂದ್ರೆ ಇದನ್ನ ನೋಡೇ ಗೊತ್ತಾಗ್ಬೇಕು ನಿಮಗೆಲ್ಲ.
ಇಂತಹ ನ್ಯೂಸ್ಗಳು ಬಂದಿರ್ತಾವ ನೋಡ್ರಿ. ಒಟ್ಟ 381 ಕ್ವಶನ್ ಅದಾವ. ಈ 381 ಕ್ವಶನ್ ಹಿಂಗ ಡೈಲಿ ಡೈಲಿ ಬರಾಕ್ತಾವಲ್ಲ ಅಪ್ಡೇಟ್, ಅದನ್ನ ಒಂದ್ಸಲ ನೋಡ್ಕೋತೀರಿ 2 ಮಾರ್ಕ್ಸ್ ಕಿಶಾಗಿರ್ತಾವ. ತೆಲಂಗಾಣ ಸರ್ಕಾರ, ಇಲ್ಲಿ ತೆಲಂಗಾಣ ಸರ್ಕಾರ ಅಂತಂದ್ರೆ ಇಲ್ಲಿ 7600ಕ್ಕೂ ಹೆಚ್ಚು ಮಕ್ಕಳು ರಕ್ಷಿಸಿದ ರಾಷ್ಟ್ರವ್ಯಾಪಿ ಉಪಕ್ರಮ ಯಾವ್ದೈತಿಪ್ಪ ಅಂದ್ರ ಆಪರೇಷನ್ ಮುಸ್ಕಾನ್ ಅಂತಕ್ಕಂಥದ್ದು. ಸರ ಏನ್ರಿ ಇದ ಏನಂದ್ರ ಪೊಲೀಸರು, ತೆಲಂಗಾಣದ ಪೊಲೀಸರು ರಾಷ್ಟ್ರವ್ಯಾಪ್ತಿ ಆಪರೇಷನ್ ಮುಸ್ಕಾನ್ ಅನ್ನ ಉಪಕ್ರಮದ ಅಡಿಯಲ್ಲಿ 7660ಕ್ಕೂ 600ಕ್ಕೂ ಹೆಚ್ಚು ಮಕ್ಕಳನ್ನ ರಕ್ಷಿಸಿದ್ದಾರೆ. ಒಂದು ತಿಂಗಳ ಕಾಲ ನಡೆದಂತಹ ಅಭಿಯಾನದಾಗ ಜುಲೈ 31 ಕೊನೆಗೊಂಡಿತ್ತು. ಮಹಿಳಾ ಸುರಕ್ಷಾ ವಿಭಾಗ ನೇತೃತ್ವದ ಈ ಉಪಕ್ರಮ ನಡೆಯಿತು. ಇದನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಮಾಡಿತ್ತು. ಇದರಿಂದಾಗಿ ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ ಅಂತಕ್ಕಂತಹ ಮಾತು ಇಲ್ಲಿ ನಿಮಗೆ ಗೊತ್ತಿರಬೇಕು. ಪ್ರಪಂಚದ ಅತಿ ದೊಡ್ಡ ಜ್ಞಾನ ಕೇಂದ್ರವಾದಂತಹ ಸರ್ವೇದ ಮಹಾಮಂದಿರ ಎಲ್ಲಿ ಐತೆ ಅಂದ್ರ ವಾರಣಾಸಿ ಒಳಗದ. ಪ್ರಧಾನಿ ನರೇಂದ್ರ ಮೋದಿ ಅವರು ವಾರಣಾಸಿಯಲ್ಲಿ ಸರ್ವೇದ ಮಹಾಮಂದಿರವನ್ನ ಉದ್ಘಾಟನೆ ಮಾಡಿದ್ರು. ಇದು ವಿಶ್ವದ ಅತ್ಯಂತ ದೊಡ್ಡ ಜ್ಞಾನ ಕೇಂದ್ರವಾಗೈತಿ. 7 ಅಂತಸ್ತಿನ ಭವ್ಯವಾದ ಮೇಲ್ಛಾವಣಿಯನ್ನ ಹೊಂದಿದಂತಹ ಈ ಒಂದು ಜ್ಞಾನ ಕೇಂದ್ರದಾಗ ಒಂದ ಸಲ ಜ್ಞಾನಕ್ಕೆ ಕೂತ್ರ 20,000 ಮಂದಿ ಕುಂಡಿರ್ತಾರ ಅನ್ನೋದು ನಿಮಗೆ ಗೊತ್ತಿರ್ಬೇಕ್ರಿ. ಇದಿರ್ತಕ್ಕಂಥದ್ದು ವಾರಣಾಸಿ ಒಳಗ. ಓಕೆ, ಸೊ ಮುಂದೆ ಹೋಗೋಣ ನೋಡ್ರಿ. ಮೂರನೇ ಪ್ರಶ್ನೆ, ಉಪರಾಷ್ಟ್ರಪತಿ ಹುದ್ದೆಗೆ ಇಂಡಿಯಾ ಬಲದಿಂದ ಅಭ್ಯರ್ಥಿಯಾಗಿ ಆಯ್ಕೆಯಾದಂತಹ ಸುದರ್ಶನ್ ರೆಡ್ಡಿ ಸಾಹೇಬರವರು ಇವರು ಯಾವ ವೃತ್ತಿಯ ಕಾರ್ಯನಿರ್ವಹಿಸಿದ್ರು? ಈ ಹಿಂದ ಈ ಏನು ಇಂಡಿಯಾ ಬಳಗದಿಂದ ಸಂಘಟನೆ ಮಾಡ್ಕೊಂಡಾರಲ್ಲ, ಸೊ ಅಲ್ಲಿಂದ ಇಲ್ಲಿ ಉಪರಾಷ್ಟ್ರಪತಿಯ ಹುದ್ದೆಗೆ ಒಬ್ಬರು ಚುನಾವಣೆಗೆ ಬರಾಕತ್ತಾರ. ಹಂಗಾರ ಅವ್ರ ಹೆಸರು ಏನಪ್ಪಾ ಅಂದ್ರ ಸುದರ್ಶನ್ ರೆಡ್ಡಿ ಅವರು. ಇವರು ಇದಕ್ಕಿಂತ ಹಿಂದೆ, ಇಲ್ಲಿ ಬರೋಕ್ಕಿಂತ ಹಿಂದ ಏನ್ ಕೆಲಸ ಮಾಡ್ತಿದ್ರು ಅದ್ನ್ಯಾಕ ಹೇಳ್ಬೇಕು ಮಾಸ್ತರ್ ನಿನಗ? ಒಟ್ಟ ಹಂಗೆಲ್ಲ ಹೇಳಂಗಿಲ್ಲ. ಹಂಗ ಒಂದ್ ಸ್ವಲ್ಪ ಲೈಕ್ ಮಾಡ್ಬೇಕು, ಹಂಗ ಒಂದ್ ಸ್ವಲ್ಪ ಶೇರ್ ಮಾಡ್ರಪ್ಪ. ಬಂದಿ ಗೊತ್ತಾಗಿಲ್ಲ ನೋಡಿ ಇನ್ನೂ ಮಂದಿಗೆ. ಹಂಗ ಇನ್ನ ಹಾಸಿಗೆ ಆಗದಾವು, ಇನ್ನ ಹಾಸಿಗೆ ಆಗದಾವ, ಇನ್ನ ಬಂದಿ ಅಲ್ಲವು. ಹಗರ್ಕ ಈಗ ಹಿಂಗೆ ತೆಗೆದು ನಾಗರಾಜ್ ಮಾಸ್ತರ್ ಕ್ಲಾಸ್ ಚಾಲೂ ಮಾಡ್ಯಾನು. ಆಮೇಲೆ ನೋಡ್ರಿ ಆತ್ ಬಿಡ, ಹೊತ್ಕೊಂಡ್ ಮಕ್ಕೊಂಡಿ ಅಂದ್ರೆ ಆತ್ ತಗೋ, ನೀನು ಹೊತ್ಕೊಂಡ್ ಹೋಕಾರ. ಏನ್ ಅನ್ಸರ ಸಿ ಅಲ್ಲ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ರು ಅವರು, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ರು. ಹಂಗಾರ ನೋಡ್ರಿ, ಆಂಧ್ರ ಕೃಷಿ ಕುಟುಂಬದ ಜನಿಸಿದಂತಹ ನ್ಯಾಯಮೂರ್ತಿಯಾದಂತಹ ನ್ಯಾಯಾಧೀಶರಾದಂತಹ ಸುದರ್ಶನ್ ರೆಡ್ಡಿ ಅವರು ಆಂಧ್ರದವರು. ಉಪರಾಷ್ಟ್ರಪತಿ ಚುನಾವಣೆಗೆ ಇಂಡಿ ಒಕ್ಕೂಟದಿಂದ, ನಾವು ಇಂಡಿಯಾ ಅಂತ ಕರಿತಿದ್ವಲ್ಲ ಅದನ್ನ ಇಂಡಿ ಮಾಡಿರಾಗ, ಹಿಂಡಿ ಅಲ್ಲ ಮತ್ತೆ ದನಕ್ಕೆ ಹಾಕ್ತಿವಲ್ಲ ಹಿಂಡಿ, ಹತ್ತಿ ಕಾಳು ಹಿಂಡಿ ಅವೆಲ್ಲ ಅಲ್ಲಪ್ಪ, ಇದು ಇಂಡಿ. ಇದು NDA ಅಭ್ಯರ್ಥಿಯ ಪಿ ರಾಧಾಕೃಷ್ಣನ್ ಈ ಪಿ ರಾಧಾಕೃಷ್ಣನ್ ಎದುರಾಳಿಯಾಗಿ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರು ಕಣಕ್ಕಿಳಿದಿದ್ದಾರೆ. ಓಕೆ, ಇದು ಅವಿಭಜಿತ ಆಂಧ್ರ ಪ್ರದೇಶ ಅಂದ್ರೆ ತೆಲಂಗಾಣಕ್ಕಿಂತ ಅವಿಭಜಿತ ಆಗಿತ್ತಲ್ಲ, ಅವಾಗ ವಕೀಲರ ವೃತ್ತಿಯಲ್ಲಿ ಆರಂಭಿಸಿದರು. ಆಂಧ್ರ ಪ್ರದೇಶದ ಹೈಕೋರ್ಟ್ನ ಕಾಯಂ ನ್ಯಾಯಾಧೀಶರಾಗಿ ನೇಮಕವಾಗಿದ್ರು. ಈ ಬಹಳ ಚಂದ ಕೆಲಸ ಮಾಡಿದ್ರು. ಮತ್ತು ಗುವಾಹಟಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿದ್ರು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯ ಹುದ್ದೆಗೆ ಬಡ್ತಿ ಪಡೆದಿದ್ರು. ಸುಪ್ರೀಂ ಕೋರ್ಟ್ ಸೇವೆಯಿಂದ ನಿವೃತ್ತಿ ಹೊಂದಿದ್ರು. ನಿವೃತ್ತಿ ಬಳಿಕ 2013ರಾಗ ಗೋವಾದ ಮೊದಲ ಲೋಕಾಯುಕ್ತರಾಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಯಾರು ಸಾಹೇಬ? ಸುದರ್ಶನ್ ರೆಡ್ಡಿ ಅವರು ಗೋವಾದ ಮೊದಲ ಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸಿದ್ರು. ಅಷ್ಟಲ್ಲ, ಇಲ್ಲಿ ನೋಡಿ, ಕೆಲ ತಿಂಗಳ ಬಳಿಕ ವೈಯಕ್ತಿಕ ಕಾರಣದಿಂದ ಲೋಕಾಯುಕ್ತ ರಾಜೀನಾಮೆ ಕೊಟ್ಟು ಮನ್ಯಾಗ ಕೂತಿದ್ರು. ಇವರೆಲ್ಲ ಇಂಡಿ ಒಕ್ಕೂಟದವ್ರು ಕರ್ಕೊಂಡು ಹೋಗಿ, ನೀವು ಮನ್ಯಾಗ ಕುಂಡ್ರಾಕ್ ಹೋಗ್ಬೇಡ ಸಾಹೇಬ್ರ, ನೀವು ಬರ್ರಿ, ನಿಮಗೊಂದು ಹುದ್ದೆ ಖಾಲಿ ಐತಿ, ನಿಮ್ಮನ್ನ ಇಲ್ಲಿ ಚುನಾವಣೆಗೆ ನಿಲ್ಲಿಸ್ತೀವಿ ಅಂತ ಕರ್ಕೊಂಡ್ ಬಂದಾರ. ಕರ್ಕೊಂಡ್ ಬಂದ ಕೇಸಿಂದ ಅಲ್ಲಿ ಸೇವಾ ಬಾಜಿ ಎಲ್ಲ ಹಾಕೊಂಡ್ ಕೇಸಿಂದ ಮೀಟಿಂಗ್ ಮಾಡ್ಯಾರ, ಕುಂತಾರ. ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟ, ಕಾರ್ದಾನಿ ಎಲ್ಲ ಅವಲಕ್ಕಿ ಕೊಟ್ಟ ಮೀಟಿಂಗ್ ಮಾಡಿ ಅಗದಿ ಪದ್ಧತಿ ನೀವು ಏನ್ ಮಾಡ್ಬೇಕಂದ್ರೆ ಈಗ ಉಪರಾಷ್ಟ್ರಪತಿಯ ಹುದ್ದೆಗೆ ಎಲೆಕ್ಷನ್ ನಿಲ್ಬೇಕ್ರಿ ಅಂತ ಹೇಳಿದಾಗ ಸೊ ಹ್ಞೂ ಅಂದ್ಬಿಟ್ಟಾರ. ಇದ್ರ ರಿಪೋರ್ಟ್ ಮತ್ತೆ ಅದು ಗೆದ್ದ ನಂತರ ನೋಡೋಣ್ರಿ. ಸೊ ಎಲ್ಲೆಲ್ಲಿ ಆಕೈತಿ ಹೇಳಿ. ಓಕೆ, ರೈಟಾ? ಹಾ, ತಗೋರಿ ಮುಂದೆ. ಇಂಟರ್ನ್ಯಾಷನಲ್ ಗೋಲ್ಡ್ ಅವಾರ್ಡ್ ಇತ್ತೀಚೆಗೆ ಹಂಗರ್ ವರ್ಸಸ್ ಹೋಪ್ ಛಾಯಾಚಿತ್ರಕ್ಕೆ ಯಾವ ಜಿಲ್ಲೆಯ ವ್ಯಕ್ತಿಗೆ ಆಯ್ಕೆಯಾಗಿದೆ? ಸಿಂಪಲ್ ಹೇಳ್ತ ನೋಡ್ರಿ, ಇದು ಇಂಟರ್ನ್ಯಾಷನಲ್ ಗೋಲ್ಡ್ ಅವಾರ್ಡ್ ಎದಕ್ಕೆ ಕೊಟ್ರಪ್ಪ ಅಂದ್ರೆ ಇಲ್ಲಿ ಛಾಯಾಚಿತ್ರ ದಿನಾಚರಣೆಯನ್ನ ಆಚರಿಸ್ಕೊಂಡಿದೀವಿ ನಾವು. ಯಾವಾಗ ಅನ್ನೋದು ನೀವು ಕಮೆಂಟ್ ಮಾಡ್ರಿ ಒಂದ್ ಸ್ವಲ್ಪ. ಆಗಸ್ಟ್ 21ಕ್ಕಲ್ಲ ಮೇ ಬಿ ನೋಡ್ರಿ, ಆಗಸ್ಟ್ 20, 21ಕ್ಕೆ ಐತಿ ಛಾಯಾಚಿತ್ರ ದಿನ. ಅವಾಗ ಎಲ್ಲಾರು ಏನ್ ಮಾಡಿರ್ತಾರಂದ್ರೆ ಕ್ಯಾಮ್ರಾ ಮುಂದೆ ನಿಂತ ಕೇಸಿಂದ ಫೋಟೋ ಕ್ಯಾಮ್ರಾಕ ಒಂದು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿದ ಫೋಟೋ ನಿದ್ದು, ಯಾಕಂದ್ರೆ ಛಾಯಾಚಿತ್ರಕ್ಕ ಒಂದು ಮನನೆ ಇರಲಿ ಅಂತೇಳಿ ಪ್ರತಿ ವರ್ಷ ಆ ದಿನಾಂಕದಂದು ಛಾಯಾಚಿತ್ರದ ದಿನವನ್ನು ಮಾಡಾಕತ್ರು. ಅವಾಗ ನಮ್ಮ ಗಡಿ ಒಂದು ಯಾವುದೋ ಏನಾಗೈತೆ ಅಂದ್ರೆ ಒಂದು ಚೀತಾ ಅಂದ್ರ ಇಲ್ಲಿ ಚಿರತಿ ಬೆಂಕಿ ಏನು ಬೇಟೆ ಆಡ್ಕೋತ ಹೋಗಾತೈತಿ. ಅವಾಗ ಒಂದು ಫೋಟೋ ಹೊಡೆದ್ಬಿಟ್ಟೈತಿ ಅದು. ಅದೇನಾಗೈತೆ ಅಂದ್ರೆ ಈಗ ಇಂಟರ್ನ್ಯಾಷನಲ್ ಗೋಲ್ಡ್ ಅವಾರ್ಡ್ ಅನ್ನ ಪಡೆದೈತಿ. ಹಂಗಾರ ಛಾಯಾಚಿತ್ರಕ್ಕೆ ಇಂಟರ್ನ್ಯಾಷನಲ್ ಗೋಲ್ಡ್ ಪ್ರಶಸ್ತಿಯನ್ನ ಪಡೆದಂತಹ ಒಬ್ಬ ವ್ಯಕ್ತಿ ಆತ ಯಾವ ಒಂದು ಜಿಲ್ಲೆ ಒಳಗ ಅದಾನ ಅಂತ ಹೇಳಿ. ಸೊ ಆನ್ಸರ್ ಎ ಮಂಗಳೂರು ಅಂತ ಹಾಕಿರಿ. ಮಂಗ್ಯಾಗ ಓಡ್ರ ಮಂಗಳೂರು is answer ತಪ್ಪು ಕಾಕ. ಇದು ಯಾವ್ದಪ್ಪ ಅಂತಂದ್ರ ಉಡುಪಿ. ಉಡುಪಿ ಶ್ರೀಕೃಷ್ಣ ಮಠ ಗೊತ್ತೈತಿಲ್ಲ, ಉಡುಪಿಯಲ್ಲಿ ಇರ್ತಕ್ಕಂತಹ ಶ್ರೀಕೃಷ್ಣ ಮಠದಕ್ಕೆ ಮಧ್ವಾಚಾರ್ಯರು ಇದ್ರು. ಮಧ್ವಾಚಾರ್ಯರು ಪ್ರಶ್ನೆ ಕೇಳ್ಯಾನ ಒಂದ್ಸಲ ಪ್ರಶ್ನೆ ಬಿದ್ದೈತಿ ನೋಡಿಲಿ. ಗೋಲ್ಡ್ ಮ್ಯಾನ್ಗೆ ಒಲಿದ ಇಂಟರ್ನ್ಯಾಷನಲ್ ಗೋಲ್ಡ್ ಅವಾರ್ಡ್ ಸರಿ ಎಲ್ಲಿ ಐತ್ರಿ? ಸುಭಾಷ್ ಅನ್ನವ್ ಯಾರ? ಸುಭಾಷ್ ಕಾಮತ್ ಅನ್ನವ ಸೆರೆ ಹಿಡಿದಂತಹ ಹಂಗರ್ ವರ್ಸಸ್ ಹೋಪ್ ಅಂತಕ್ಕಂತಹ ಒಂದು ಚಿತ್ರ ಇದೆ. ಚೀತಾ ಬೆನ್ ಹತ್ತಿ ಹೋಗಿ ಜಿಂಕಿ ಹಿಡಿಯತೈತಿ. ಇಲ್ಲಿ ನೋಡ, ಉಡುಪಿಯ ಆಭರಣ ಜುಲ್ವರ್ಸ್ ನಿರ್ದೇಶಕ ಏನ್ ಸರ ಇಲ್ಲಿ ಆಭರಣ ಮಾರ್ಕೋತ ಸುಮ್ಮ ಅಂಗಡಿಯಾಗ ಕುಂಡ್ರದ್ ಬಿಟ್ಟು ಇಲ್ಲಿ ಯಾಕೆ ಹೋಗ್ಯಾನ್ರಿ? ಒಂದೊಂದು ಥ್ರಿಲ್ ಇರ್ರಿ ಅದೆಲ್ಲ. ಅವ್ರದೊಂದು ಇದದು ಕಾಮನ್ ಅದು. ನೀವು ನೋಡ್ರಿ, ನಾ ಪಾಠ ಮಾಡೋದು ನನಗೆ ಚಂದ ಅನಿಸ್ತೈತಿ, ಹಂಗೆ ನೀವು ಹೆಂಗೆ ಕೇಳೋದು ಚಂದ ಅನಿಸ್ತೈತಿ. ಒಂದು ನಾಲ್ಕೈದು ಮಂದಿ ಹಂಗೆ ಗುಳಿಗೆ ಹೋಗಿತಿರ್ತಾರ ಬಾಜು ಕೂತ್ ಕೂತ.
ಹೌದಿಲ್ಲ? ಹಂಗ ಬಾಜು ಕುತ್ಕೊತ ಗುಳಿ ಹಂಗ ಹಂಗ ಅವ್ರವ್ರ ಲೈಫ್ದಾಗ ಅವ್ರು ಏನ್ ಚಂದ ಅನಿಸ್ತೈತಿ ಅದನ್ನ ಮಾಡ್ತಾರಲ್ಲ. ಈ ಮಾಲಕ್ ಏನ್ ಮಾಡಿದಂದ್ರ ಕ್ಯಾಮ್ರಾ ಒಂದು ತಗೊಂಡ್ ಬಗಲಿ ಹಾಕೊಂಡ್ ಅಗದಿ ಕೈ ಚೀಲ ಬಗಲಿಗೆ ಕ್ಯಾಮ್ರಾ ಹಾಕೊಂಡು ಹೋಗಿದ್ದ. ಹೋಗಿ ಕಿನ್ಯಾ ದೇಶದಾಗ ಏನ್ ಮಾಡ್ತಾನಂದ್ರ ಒಂದು ಪಿಕ್ಚರ್ ಸೆರೆ ಹಿಡಿತಾನೆ. ಏನ್ ಹಿಡಿತಾನು? ಚೀತಾ ಬೇಟೆಯ ಬೆನ್ನು ಹತ್ತಿದಂತಹ ಹಂಗರ್ ವರ್ಸಸ್ ಹೋಪ್ ಛಾಯಾಚಿತ್ರಕ್ಕೆ ಇಲ್ಲಿ ಇರ್ತಕ್ಕಂತಹ ಒಂದು ಗೋಲ್ಡ್ ಮ್ಯಾನ್ ಒಲಿದಂತಹ ಇಂಟರ್ನ್ಯಾಷನಲ್ ಗೋಲ್ಡ್ ಅವಾರ್ಡ್ ಒಲ್ದೈತಿ ಅಂತಕ್ಕಂಥದ್ದು ಗೊತ್ತಿರ್ಬೇಕ್ರಿ. ಆತ ಎಲ್ಲಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಸುಭಾಸ್ ಆಗಿರ್ತಾನ. ಯಾರ? ಸುಭಾಸ್ ಹೋಗ್ಯಾನ. ನನಗೆ ಹೇಳಿ ಹೋಗಿದ್ದ, ನನಗೂ ಬಾ ಅಂದಿದ್ದ, ಒಂದ್ ಸ್ವಲ್ಪ ಬಸ್ ತಪ್ಪಿತ್ತಂದ ಹಂಗಾಗಿ ನಾನು ಹೋಗಿರ್ಕಿಲ್ಲ. ಅವ ಹೋಗಿ ಅದೊಂದು ಪದಕ ತಗೊಂಡ್ ಬಂದ್ಬಿಟ್ಟಾನ. ರೈಟ್, ಇಲ್ಲಿ ನೋಡ್ಬೇಕಾನ, ರಾಜ್ಯದಲ್ಲಿ ನವೀಕರಿಸಬಹುದಾದ ಇಂಧನದ ಪಾಲು ಪ್ರಸ್ತುತವಾಗಿ ಎಷ್ಟು ಶೇಕಡ ಏರಿಕೆಯಾಗೈತಿ? ನಮ್ದು ದೊಡ್ಡ ಹೌದಾಗೈತ್ರಿ ಇಂಡಿಯಾ ಅಂದ್ರೆ. ಇಂಡಿಯಾ ಅಂದ್ರೆ ಇದು ಬೆಳವಣಿಗೆ ಹೊಂದಿದಂತಹ ರಾಷ್ಟ್ರವಲ್ಲದಿದ್ದರೂ ಬೆಳವಣಿಗೆ ಹೊಂದುತ್ತಿರುವ ರಾಷ್ಟ್ರ. ನಿತ್ತಿಲ್ಲ ನಾವ ಮನುಷ್ಯ ಕುತ್ರ ನಿತ್ರ ಬೆಲೆ ಇಲ್ಲ, ಓಡಿರ ಏನಾರ ಮಾಡಿರ ಏನಾರ ಒಂದು ಹೊಸದಾಗಿ ಥಿಂಕ್ ಮಾಡ್ಕಿಸಿಂದ ಮಂದಿಗೆ ತೋರಿಸಿರ ಬೆಲೆ ಜಾಸ್ತಿ ಐತಿ. ಕೂತ್ರ ಸುಮ್ ಕೂತಾನ್ ಬಿಡು, ಇನ್ನೊಂದ್ 4 ದಿನ ಕೂತ್ರ ಏ ಕೂತಾನ್ ಬಿಡು, ಇನ್ನೊಂದ್ 4 ದಿನ ಖಾಲಿ ಕೂತಿ ಸತ್ತಾನ್ ಬಿಡು, ಸುಮ್ ಸಿಂಪಲ್ ಹೇಳ್ಬಿಡ್ತಾರ್ರಿ ಅವೇನು ಬಿಡು ಅಂತ ಹೇಳಿ. ಹಂಗ ಬಿಡಬಾರ್ದು, ನಾವು ಎಬಿಸ್ ತಗೊಂಡ್ ಬರ್ಬೇಕು, ನಮ್ದು ಏನನ್ನು ತೋರಿಸ್ಬೇಕತ್ತ. ಸೊ ಹಂಗಿದ್ದಾಗ ರಾಜ್ಯದಾಗ ನವೀಕರಿಸಬಹುದಾದಂತಹ ಇಂಧನ ಪಾಲು ಸತತವಾಗಿ ಪ್ರಸ್ತುತವಾಗಿ ಹೆಚ್ಚಾಗತೈತಿ. ಸೊ ಹೆಚ್ಚಾಗತೈತಿ ಅಂದ್ರೆ ಮಾಸ್ತರ್ ಎಷ್ಟು ಹೆಚ್ಚಾಗೈತಿ ಅನ್ನೋದು ನಿನಗೆ ಹೇಳ್ಬೇಕು. ಯಾವುದು ಬಿ ಅಂದ್ರೆ 75% ಹೋಗದ. ಯಾವ ಕಾಕ ಒಬ್ಬ 75 ಹೋಗದಾನ ಅಂತ ಎಲ್ಲಾರು 75 ಹೋಗ್ಯಾಕತ್ತೀರಿ. ವಿಚಾರ ಮಾಡಕ್ ಹೋಗ್ಬೇಡ್ರಿ, ಮಂದಿನ ಕೇಳಿ ಕಿಶನ್ ಆನ್ಸರ್ ಹಾಕಕ್ ಹೋಗ್ಬೇಡ್ರಿ, ಸ್ವಂತ ಓದಿದ್ರ ಆನ್ಸರ್ ಹಾಕ್ರಿ. ಆನ್ಸರ್ ಇಲ್ಲಿ 85%, 75 ಇತ್ತು ಸಾಕಾರದ. ಈಗ ಏನಾಗೈತಿ ಅಂದ್ರೆ 75 ಆ ಕೇಸಿನ 85 ಆಗೈತಿ. ಎಲ್ಲಿ ಬಂದೈತಿ? ಇಲ್ಲಿ ಅದ ನೋಡದ. ಕೆ ಕೆ ಜಾರ್ಜ್ ಸಾಹೇಬ್ ನನಗೆ ಯಾರು ಹೇಳ್ಯಾರ ಅಂದ್ರೆ ಕೆ ಕೆ ಜಾರ್ಜ್ ಹೇಳ್ಯಾನ, ಫೋನ್ ಹಚ್ಚಿ ಹೇಳ್ಯಾನ. ಏನಂದ್ರ ಪ್ರತಿದಿನ ಆಗಿ ಏನಾಗೈತಿ ಅಂದ್ರೆ ಒಂದು ರೀತಿಯಿಂದ ಮತ್ತೊಂದು ರೀತಿಯಾಗಿ ನಾವು ಹೆಚ್ಚು ಮನ್ನಣೆ ಆಗಾಕತ್ತೀವಿ, ಅಭಿವೃದ್ಧಿ ಹೊಂದಾತೀವಿ. ಎದುರೋಗ ಸಾಕಾರ, ಎದುರೋಗ ಅಂದ್ರ ಪವನ ಆಗಿರಬಹುದು, ಸೌರಶಕ್ತಿ ಆಗಿರಬಹುದು, ಉತ್ಪಾದನೆಯಲ್ಲಿ ದಾಖಲಾತಿಯನ್ನ ಆಗೈತಿ. ಇಲ್ಲಿ ಪ್ರಸ್ತುತವಾಗಿ 85% 85ಕ್ಕೆ ಏರಿಕೆ ಆಗೈತಿ. 140 ಮೀಟರ್ ಯೂನಿಟ್ ವಿದ್ಯುತ್ ಪೂರೈಕೆಯನ್ನು ಮಾಡಲು ನಾವು ನಿರ್ಧಾರವನ್ನು ಹಾಕೊಂಡಿದ್ದೀವಿ, ಅದು ಕೆಲಸ ಆಗೈತಿ. ರಾಜ್ಯದಲ್ಲಿ ನವೀಕರಿಸಬಹುದಾದ ಇಂಧನದ ಪಾಲು ಪ್ರಸ್ತುತವಾಗಿ 75 ಇತ್ತು, ಈಗ 85 ಆಗೈತಿ. ಒಟ್ಟ ಇದು ರಿಪೋರ್ಟ್ ಯಾವಾಗ ಬಂದೈತಿ ಅಂದ್ರೆ ಆಗಸ್ಟ್ 18ಕ್ಕೆ ಬಂದೈತಿ. ಆಯ್ತಾ? ಸೊ ಒಟ್ಟ ಈ ಮೂಲಗಳಿಂದ 143 ಮಿಲಿಯನ್ ಯೂನಿಟ್ ವಿದ್ಯುತ್ ಉತ್ಪಾದನೆಯಾಗುವ ಮೂಲಕ ಹೊಸ ದಾಖಲೆಯನ್ನ ನಾವು ಬರ್ದೀವಿ. ಇತ್ತೀಚೆಗೆ ದಿನಗಳಲ್ಲಿ ಉಷ್ಣ ವಿದ್ಯುತ್ ವಲಯನಂತಹ ಸಾಂಪ್ರದಾಯಿಕ ಇಂಧನ ಅವಲಂಬನೆಯ ಖಂಡಿತಗೊಂಡಿದ್ದು, ನವೀಕರಿಸಬಹುದಾದ ಇಂಧನ ಮೂಲಗಳಿಂದ ಆಗಸ್ಟ್ 18ರಲ್ಲಿ 143 ಮಿಲಿಯನ್ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಿ ಪೂರೈಕೆಯನ್ನ ಮಾಡಿದ್ದು ಇಲ್ಲಿ ನನಗೆ ವರದಿ ಸಿಕ್ಕೈತಿ ಅಂತ ಹೇಳಿ ಇಲ್ಲಿ KJ George ಅವರು ಹೇಳಿದಾರ. ಎಸ್, ಇವರು ಇಂಧನದ ಸಚಿವರಾಗ್ಯಾರ.
ರೈಟಾ ಸೊಕ್ಕರ? ಇಲ್ಲಿ ನೋಡ ಹಂಗ ತಗ್ಗಿದ ವಿದ್ಯುತ್ ಬೇಡಿಕೆ. ರಾಜ್ಯದಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದರೂ ವಿದ್ಯುತ್ ಬಳಕೆ ಬೇಡಿಕೆ ಪ್ರಮಾಣ ನಿರೀಕ್ಷೆಗೂ ಮೀರಿ ಇಳಿಮುಖವಾಗಿದೆ. ರಾಜ್ಯದಲ್ಲಿ ಸದ್ಯ ವಿದ್ಯುತ್ ಬಳಕೆಯ 179.03 ದಶಲಕ್ಷ ಯೂನಿಟ್ಗೆ ಇಳಿಕೆಯಾಗಿದ್ದು, ಕಳೆದ ವರ್ಷದಲ್ಲಿ ಇದೇ ಅವಧಿಯೊಳಗೆ ಈ ಒಂದು ರಾಜ್ಯದ ವಿದ್ಯುತ್ ಬಳಕೆ ಭಾಳ 200ಕ್ಕೂ ಅಧಿಕಿತ್ತು. ಈಗ ವಿದ್ಯುತ್ ಇಳಿಕೆ ಆಗೈತೆ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಈ ಹಿಂದಿನ ವರ್ಷಕ್ಕಿಂತ 15% ಇಳಿಕೆ ಆಗೈತೆ ಅಂತಂದ್ರೆ ವಿದ್ಯುತ್ ಬೇಡಿಕೆ ಕಡಿಮೆ ಆಗಿರುವುದರ ಜೊತೆಗೆ ಪವನ ಸೌರ ವಿದ್ಯುತ್ ಉತ್ಪಾದನೆ ಹೆಚ್ಚಿನ ಒಲವನ್ನು ನಾವು ಕೇಂದ್ರೀಕರಿಸಿದೀವಿ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕ್ರಿ. ಬಹಳ ಸ್ವಚ್ಛ, ಬಹಳ ಗಚ್ಚ, ಬಹಳ ಪಚ್ಚ ಐತ್ರಿ, ನಿಮ್ಗೆ ಇಲ್ಲಿ ಗೊತ್ತಿರ್ಬೇಕು. ಇಲ್ಲಿ ಇನ್ನೊಂದು ಐತಿ, ಪವನ ವಿದ್ಯುತ್ ಉತ್ಪಾದನೆಯ ದಾಖಲೆ ಅಂತ ಬಂದಾನ. ಹಂಗಾರ ಪವನ ಅಂದ್ರ ಗಾಳಿ, ಇಲ್ಲಿ ಎಲ್ಲ ವಿಂಡ್ ಪ್ಯಾನ್ ಅದಾವಲ್ಲ, ಇಲ್ಲಿಂದ ಬಂದಂತಹ ಒಂದು ವಿದ್ಯುತ್ ಎಲ್ಲಿ ಬಂದತಿ ಸಾಹೇಬ? ಇಲ್ಲಿ ರಾಜ್ಯ ಪ್ರಸಕ್ತ ವರ್ಷದಾಗ ಪವನ ವಿದ್ಯುತ್ ಉತ್ಪಾದನೆಯಲ್ಲಿ ದಾಖಲೆಯನ್ನ ಬರೆದದ. ಸೊ ಮುಂಗಾರು ಮಳೆ ಆರಂಭವಾದ ಮೇಲೆ ಪ್ರತಿದಿನ ಸರಿಸುಮಾರು 50 ಮಿಲಿಯನ್ ಯೂನಿಟ್ಗಳಷ್ಟ ಹೆಚ್ಚ ವಿದ್ಯುತ್ತನ್ನ ಉತ್ಪಾದನೆ ಮಾಡಾಕತ್ತೈತಿ. ಸೊ ಇದ್ರೊಳಗೆ ದೇಶದಾಗ ಮೂರನೇ ಸ್ಥಾನದಾಗ ನಾವು ಇದೀವಿ ಅನ್ನೋದನ್ನು ಕೂಡ ಗೊತ್ತಿರ್ಬೇಕ್ರಿ. ರಾಷ್ಟ್ರ ಮೂರನೇ ಸ್ಥಾನದಾಗ ನಾವು ಇದೀವಿ. ಓಕೆ, ಸೊ ಮುಂದೆ ನಡಿ, ಮುಂದೆ ನಡಿ, ಹಿಂದೆ ನಡಿಬೇಡ, ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ, ಜಗ್ಗದೆ ಕುಗ್ಗದೆ ನುಗ್ಗಿ ನಡೆ ಮುಂದೆ. ಎಷ್ಟನೇ ಕ್ವಶನ್? ಆರನೇ ಕ್ವಶನ್. ಪ್ರಧಾನಿ ನೇತೃತ್ವದ ಕೇಂದ್ರ ಸರ್ಕಾರದ ಮೇಕ್ ಇನ್ ಇಂಡಿಯಾ ಯೋಜನೆ ಅಡಿಯಲ್ಲಿ ಇತ್ತೀಚೆಗೆ ಯಾವ ಫೈಟರ್ ಜೆಟ್ ಖರೀದಿಸಲು ಒಪ್ಪಂದ ಮಾಡಿಕೊಂಡದ? ಎದ್ರ ಮುಖಾಂತರ? ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಮೇಕ್ ಇನ್ ಇಂಡಿಯಾ ಇದರ ಒಂದು ಪ್ರತಿಕ್ರಮವಾಗಿ ಯಾವ ಒಂದು ಸಂಸ್ಥೆಯು ಒಪ್ಪಂದ ಮಾಡಿಕೊಂಡು ಫೈಟರ್ ಜೆಟ್ ಅನ್ನ Tejas Mark 1A, Sukhoi, Brahmastra, Sudarshan. Very good answer ಬೆತ್ತದ A ಅಂತ. ತೇಜಸ್ ಯುದ್ಧ ವಿಮಾನ HAL ಮಾಡ್ಕೊಂಡಾರ. ಹಂಗಾರ ಎಲ್ಲಿ ಐತಿಪ್ಪ ಮಾಸ್ತರ್ ಅಂದ್ರೆ ಇಲ್ಲಿ ಐತಿ. 97 ತೇಜಸ್ ವಿಮಾನ ಖರೀದಿಗೆ HAL ಜೊತೆ ಕೇಂದ್ರ ಸರ್ಕಾರ ಒಪ್ಪಂದ ಮಾಡಿಕೊಂಡೈತಿ. ಇಲ್ಲಿ 62,000 ಕೋಟಿ ವೆಚ್ಚ ಖರೀದಿ ಮಾಡೈತಿ. ಪ್ರಧಾನಿ ಮೋದಿ ಅವರ ನೇತೃತ್ವದ ಮೇಕ್ ಇನ್ ಇಂಡಿಯಾದ ಯೋಜನೆಯ ಅಡಿಯೊಳಗ ಭಾರತದ ವಾಯುಪಡೆಗೆ, ಎಲ್ಲಿ ಪಡೆಗೆ? ಭಾರತದ ವಾಯುಪಡೆಗೆ ಈ ಒಂದು ವಾಯುಪಡೆಯ ದಿನಾಚರಣೆಯನ್ನ ಪ್ರತಿ ವರ್ಷ ಅಕ್ಟೋಬರ್ 8ಕ್ಕೆ ಮಾಡ್ತಾರ, ಗೊತ್ತಿರ್ಬೇಕು. ವಾಯುಪಡೆ ದಿನಾಚರಣೆಯ 1932ರಿಂದ ಚಾಲೂ ಅದ. ಇದೊಂದ್ಸಲ DR ಪ್ರಶ್ನೆ ಬಿದ್ದದ, DR ದಾಗ ಪ್ರಶ್ನೆ ಬಿದ್ದೈತಿ, ರೈಟಾ? ಸಾಕಾರ ಇಲ್ಲಿ ನೋಡ, ಒಟ್ಟ ಟೋಟಲ್ ಆಗಿ 62,000 ಕೋಟಿ ವೆಚ್ಚದಲ್ಲಿ 93 ಲಘು ಯುದ್ಧ ವಿಮಾನ ತೇಜಸ್ಸನ್ನ ಫೈಟರ್ ಜೆಟ್ಗಳನ್ನ ಖರೀದಿಸಲು ಕೇಂದ್ರ ಸರ್ಕಾರ ಒಪ್ಪಿಗೆ ನಡೆದೈತಿ. ಅದರ ಪ್ರಕಾರವಾಗಿ HAL ಅವರು ಇಬ್ಬರು ಕೂಡಿಸಿ ಒಪ್ಪಂದ ಮಾಡ್ಕೊಂಡು ನಾವು ನಿಮಗೆ ಕೊಡ್ತೀವಿ, ನೀವು ನಮಗೆ ಕೊಡ್ರಿ ಅಂತ ಹೇಳಿ ಅಗದಿ ಪದ್ಧತಿ ಹೇಳಿಬಿಟ್ಟಾರ. ಇದೊಂದು ಅನುಕ್ರಮ ಬಹಳ ಇಂಪಾರ್ಟೆಂಟ್ ಐತಿ, ಇದೊಂದು ಸ್ವಲ್ಪ ತಲೆಯಾಗ ಉಳಿಬೇಕು. ಓಕೆ, ನೆಕ್ಸ್ಟ್ ನೋಡ್ಬೇಕಾ.
ಯಾವ ರಾಜ್ಯದಲ್ಲಿ ವಲಸೆ ಹೋದ ಕಾರ್ಮಿಕರನ್ನ ಆಕರ್ಷಿಸಲು, ವಾಪಸ್ ಅವ್ರಿಗೆ ಕರ್ಕೊಂಡ್ ಬರಾಕ ಶ್ರಮಶ್ರೀ ಯೋಜನೆಯನ್ನ ಜಾರಿಗೆ ತರಲಾಗಿದೆ? ಸೊ ಮತ್ ಇದ್ದವ್ರನ್ನ ಸರ ವಲಸೆ ಹೋಗಾಕ ಬಿಡ್ಬೇಕ್ಯಾಕ್ರಿ ಪೈಲ? ಅವ್ರಿಗೆ ಚಂದಂಗೆ ಕೂಳ ನೀರ ಹಾಕಿ ಕೇಸಿಂದ ಪದ್ಧತಿ ದುಬ್ಬ ಚಪ್ಪಡಿಸಿ ಚಂದಂಗೆ, ಹೌದಪ್ಪ ನೀವು ನಮ್ಮವ, ನಿಮ್ಮ ನಮ್ಮ ದೋಸ್ತ, ನೀವು ನಮ್ಮವರ ರೈತರ, ನೀವು ನಮ್ಮವರ ಕೆಲಸ ಮಾಡೋರ ಕೇಸಿಂದ ಕೆಲಸ ಮಾಡಿಸ್ಕೊಂಡ್ರೆ ಆಗಿಬಿಡ್ತಿತ್ತು. ಪೈಲ್ ಇರಾಕ್ ಚಲೋದಾಗ ನೋಡ್ಕೊಲಾರ್ದ ಮತ್ತೊಬ್ರ ಕಡೆ ಹೋಗಂತೆ ಏನ್ ಬೇಕಾದ ಭರತನಾಟ್ಯ ಮಾಡ್ರು ತಾಯಿ ತಾಯಿ ತಕ್ಕರ್ ತಾಯಿ ಅತ್ತಿಸಿಂದ ಕುಮಾರ್ರು ಅವ್ರು ವಾಪಸ್ ನಮ್ಮ ಕಡೆ ನೋಡಂಗಿಲ್ಲ. ಇರೋ ತನಕ ಮನುಷ್ಯನ ಬೆಲೆ ವಸ್ತುವಿನ ಬೆಲೆ ಯಾರಿಗೂ ಗೊತ್ತಾಗಂಗಿಲ್ಲ. ಯಾರ ಬಿಟ್ಟು ಹೋದ ನಂತರ ಗೊತ್ತಾಕೈತಿ ಅವನ ಬೆಲೆ ಏನನ್ನೋದ. ಹಂಗ ಇಲ್ಲಿ ಆಗೈತಿ. ಇದ್ದಂತಹ ಕಾರ್ಮಿಕರನ್ನ ಮೊದಲ ತಿರಸ್ಕಾರ ಮಾಡ್ಯಾರ. ಈಗ ಈ ಒಂದು ಸ್ಕೀಮ್ ಮುಖಾಂತರ ಪುರಸ್ಕಾರ ಮಾಡತಕ್ಕಂತಹ ಒಂದು ರಾಜ್ಯ ಯಾವುದು? ವೆರಿ ಗುಡ್, ಹಡಿ ಶಾವ್ಗ್ಯಾಗ ಮಜ್ಜಿಗೆ ಡಿ ಅಂತ ಹಾಕಕತ್ತಾನ ಆನ್ಸರ್. ಇದು ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ಒಂದು ಉನ್ನತವಾದಂತಹ ಸ್ಕೀಮ್. ನೋಡಿ ಇಲ್ಲಿ ಸಾಹೇಬ, ಪಶ್ಚಿಮ ಬಂಗಾಳ ಕಾರ್ಮಿಕರ ಮರಳಿದರೆ 5,000 ರೂಪಾಯಿ. ಅಂದ್ರೆ ಏನಾಗಿತ್ತು ಸಾಕರ್ ಇಲ್ಲಿ? ಪಶ್ಚಿಮ ಬಂಗಾಳದಿಂದ ವಲಸೆ ಹೋದಂತಹ ಕಾರ್ಮಿಕರು ವಾಪಸ್ ಕರೆತರಲು ಮುಖ್ಯಮಂತ್ರಿ ಮಮತಾಕ್ಕ ಏನ್ ಮಾಡಕತ್ತ ಅಂದ್ರ ಶ್ರಮಶ್ರೀ ಯೋಜನೆಯನ್ನ ಜಾರಿಗೆ ಘೋಷಿಸಿದ್ದಾರೆ. ರಾಜ್ಯದಿಂದ ಬೇರೆ ರಾಜ್ಯಗಳಿಗೆ ಕೆಲಸಕ್ಕೆ ಅರಸಿ ಹೋದಂತಹ ಕಾರ್ಮಿಕರಕ್ಕೆ ರಾಜ್ಯಕ್ಕೆ ವಾಪಸ್ ಬಂದ್ರ ಅವರಿಗೆ ಮಾಸಿಕವಾಗಿ 5,000 ರೂಪಾಯಿ ಆರ್ಥಿಕ ನೆರವು ನೀಡಲಾಗುವುದು ಎಂದು ಹೇಳಿದಾರ, ಸಚಿವ ಸಂಪುಟದಲ್ಲಿ ಹೇಳಿದಾರ. ಸೊ ಮಸ್ಟ್ ಅಷ್ಟಲ್ದ ಜೊತೆಗೆ ಈ ಶ್ರಮಶ್ರೀ ಯೋಜನೆ ಅಡಿಯಲ್ಲಿ 12 ತಿಂಗಳ ಕಾಲ ಮಾಸಿಕ 5,000 ರೂಪಾಯಿ ಭತ್ಯೆ ಪಡೆಯುತ್ತಿದ್ದಾರೆ. ಸೊ ರಾಜ್ಯದಲ್ಲಿ ಮರಳಿದ ಕಾರ್ಮಿಕರ ಉತ್ತಮ ಕೌಶಲ್ಯವಿದ್ದರೆ ಉದ್ಯೋಗಗಳನ್ನ ಕೊಡ್ತೀವಿ ಅಂತಕ್ಕಂತಹ ಮಾತನ್ನು ಹೇಳಿದಾರ. ಕೌಶಲ್ಯ ರಹಿತವಾಗಿದ್ದರೆ ಅಗತ್ಯ ತರಬೇತಿಯನ್ನು ನೀಡಿ ಉದ್ಯೋಗ ಕಾರ್ಡನ್ನು ವಿತರಣೆ ಮಾಡ್ತೀವಿ, ಆಮೇಲೆ ನೀವು ಉದ್ಯೋಗವನ್ನ ಮಾಡ್ಕೋರಿ ಅಂತ ಹೇಳಿದಾರ. ಪಶ್ಚಿಮ ಬಂಗಾಳದವರು ಈ ಒಂದು ಶ್ರಮಶ್ರೀ ಯೋಜನೆಯನ್ನ ಜಾರಿಗೆ ತಂದಾರ ಸರ್ಕಾರ. ರೈಟ್ ಕಾಕ, ಮುಂದೆ ಹೋಗೋಣ. ನೋಡಿ, ಇತ್ತೀಚೆಗೆ ಸಿನ್ಸಿನಾಟಿ, ಯಾರು ಇಲ್ಲ, ಇತ್ತೀಚೆಗೆ ಸಿನ್ಸಿನಾಟಿ ಓಪನ್, ಹಿಂಗೋಯ್ತಿ ನಾಟಿ ಗೀಟಿ ಅಂತ ಗೊತ್ತಿಲ್ಲ ನಮಗೆ, ಹಿಂಗೆ ಬಂದಿತ್ತು ಹಿಂಗೆ ಹೇಳಾಕತ್ತನ. ಸಿನ್ಸಿನಾಟಿ ಓಪನ್ ಟೆನ್ನಿಸ್ ಮಹಿಳಾ, ಟೆನ್ನಿಸ್ ಅಕ್ಕ ಆಕೆ ಓಪನ್ ಟೆನ್ನಿಸ್, ಅದ್ರ ಹೆಸರ ಸಿನ್ಸಿನಾಟಿ ಓಪನ್ ಟೆನ್ನಿಸ್ ಮಹಿಳಾ ಸಿಂಗಲ್ಸ್ ಚಾಂಪಿಯನ್ ಒಳಗ ವಿಭಾಗದಾಗ ನೂತನವಾಗಿ ಚಾಂಪಿಯನ್ ಆದಂತಹ ಹೊರಹೊಮ್ಮಿದ ಈಗ ಸುಯಾಟಿಕ್ ಅವರು ನೋಡ, ಸುಯಾಟೆಕ್, ಈಗ ಸುಯಾಟೆಕ್ ಅವರು ಯಾವ ದೇಶದವರು? 10 ಅಡಿ ಹಾವ ನೋಡಿದಂಗ ಆತ್ ನೋಡಪ್ಪ ಇದನ್ನ. ಈಗ ಸೊಯಾಟಿಕ್ ಅವರು ಇತ್ತೀಚೆಗೆ ನಡೆದಂತಹ ಈ ಒಂದು ಯಾವುದು ಸಿನ್ಸಿನಾಟಿ ಓಪನ್ ಟೆನ್ನಿಸ್ ಮಹಿಳಾ ವಿಭಾಗದಾಗ ಸಿಂಗಲ್ಸ್ ಒಳಗ ಚಾಂಪಿಯನ್ ಆಗ್ಯಾರ. ಹಂಗಾರ ಈಗ ಸುಯಾಟಿಕ್ ಅವರು ಯಾವ ಒಂದು ದೇಶದವ್ರು ಅಂತೇಳಿ ಸಿಂಪಲ್ ಕೇಳೀನಿ, ಪಿಂಪಲ್ ಎಬ್ಸ್ಕೋಬೇಡ, ಡಿಂಪಲ್ ಕೊಟ್ಕೇಶಿಂದ ಆನ್ಸರ್ ಹಾಕಿಬಿಡ. ರೈಟಾ? Very good. Tamil Nadu ಯಾವ ನಾಡು? ಸಾರಿ, ತಮಿಳ್ನಾಡಲ್ಲ, ಪೋಲೆಂಡ್ ಅಂತ ಹಾಕಕತ್ತಾರ. 8ನೇ ಪ್ರಶ್ನೆ, ಹೌದು ಹುಲಿ ಬರ್ಲಿ ಆನ್ಸರ್ ಸಿನ ಪೋಲ್ಯಾಂಡ ಪಕ್ಕ ಐತಿ. ಪೋಲ್ಯಾಂಡ್ ಪಕ್ಕ, ವೆರಿ ಗುಡ್. ಪೋಲ್ಯಾಂಡ್ ಯಾವ ಲ್ಯಾಂಡ? ಪೋಲ್ಯಾಂಡ. ಸೊ ನೋಡಿ ಸಾಕಾರ ಇಲ್ಲಿ ಏನು ಪೋಲ್ಯಾಂಡ್ ತಾರೆ, ಯಾವ ತಾರೆ ಅಕ್ಕ ನೋಡ್ಬೇಕ ಸುಮ್ಮನೆ ನೀವು ಅಗದಿ ಪದ್ಧತಿ ಟೆನ್ನಿಸ್ ಆಡ್ತಾರ್ರಿ ಇವ್ರು. ಟೆನ್ನಿಸ್ ಆಡ್ಬೇಕಾರ ಗೊತ್ತಿರ್ಬೇಕು. ಇಲ್ಲಿ ವರ್ಷಕ್ಕೆ 4, ಒಂದು ಮೊದಲು ಆಸ್ಟ್ರೇಲಿಯಾ, ಆಮೇಲೆ ಫ್ರೆಂಚ್, ಆಮೇಲೆ ವಿಂಬಲ್ಡನ್, ಆಮೇಲೆ US. Okay, so ಎಲ್ಲವೂ ಕೂಡ ನಡ್ಕೋತ ಹೋಗೈತೆ. ಇದನ್ನೆಲ್ಲ ಬಿಟ್ಟು ಮತ್ತು ವಾಪಸ್ ಅಕ್ಕ ಬೇರೆ ಕಡೆ ಹೋಗಿ ಆಟ ಆಡಿ ಗೆದ್ದು ಬಂದಾಗ ಒಂದು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಮುಗಿತೆ, ಜೀವನ ಪೂರ್ತಿ ಪರ್ಫೆಕ್ಟ್ ಆಗಿರ್ತೈತೆ. ಒಂದು ಸಲ ಬೇಸಿಕ್ ಓದ್ಕೊಂಡ್ರೆ ಮುಗಿತೆ, ಬೆಕ್ಕದ ಎಕ್ಸಾಮ್ಗೋಲೆ ಚಿಟಿಗೆ ಹೊಡಿಗೋಡಿಗೆನ ಪಾಸ್ ಮಾಡಿ ತೋರಿಸ್ತೀಯ. ಹಂಗ ನಿನ್ ಕಡೆ ತಾಕತ್ ಐತೆ. ಸ್ವಲ್ಪ ನೀ ಏನ್ ಮಾಡ್ಬೇಕು, ಓದ್ಬೇಕು ಸಾವ್ಕಾರ. ಚೊಚ್ಚಲ ಸಿನ್ಸಿನಾಟಿ ವೈಯಕ್ತಿಕ ಗೆದ್ದ ಪೋಲ್ಯಾಂಡ್ ತಾರೆ ವೃತ್ತಿ ಜೀವನದ 24ನೇ ಪ್ರಶಸ್ತಿ ಇದಾಗೈತಿ. ಸುಯಾಟೆಕ್ಗೆ ಸಿನ್ಸಿನಾಟಿ ಟೆನ್ನಿಸ್ ಪ್ರಶಸ್ತಿ ಲಭ್ಯವಾಗೈತಿ. ಇಲ್ಲಿ ಪೋಲ್ಯಾಂಡ್ ದೇಶದವರು ಇವರು. ಪೋಲ್ಯಾಂಡ್ ದೇಶದ ಇವರಿಗೆ ಸುಯಾಟೆಕ್ ಅವರಿಗೆ ಇಲ್ಲಿ ಓಪನ್ ಟೆನ್ನಿಸ್ ಮಹಿಳಾ ಸಿಂಗಲ್ಸ್ದಾಗ ನೂತನ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಮೂರನೆಯ ಶ್ರೇಯಾಂಕದಲ್ಲಿರ್ತಕ್ಕಂತಹ ಸುಯಾಟೆಕ್ ಇದು ಚೊಚ್ಚಲ ಸಿನ್ಸಿನಾಟಿ ಪ್ರಶಸ್ತಿಯಾಗಿದ್ದು ಸುಯಾ ಫೈನಲ್ ನಲ್ಲಿ ಎಲಿನಾ ಸೋಲಿಸಿ ಅವರನ್ನು ಮನ್ನಿಸಿ ಇವರನ್ನ ಅಲ್ಲಿ ಹದಗೆಡಿಸಿ ಒಟ್ಟು ಹಂಗ ಮಾಡಿ ಒಬ್ಬ ಮತ್ತ ಗೆಲುವಂದ್ರ ಮತ್ತೊಬ್ಬರ ಬಾಯಾಗ ಮಣ್ಣು ಹಾಕಿದ್ರೆ ನಮ್ಮನ್ನ ಬೀಳೋದು. ಅಂದ್ರ ಇದು ನ್ಯಾಯದಿಂದ, ಅನ್ಯಾಯದಿಂದ ಅಲ್ಲ. ಅಂದ್ರೆ ನ್ಯಾಯ 25ರ ಋತುವಿನ ಮೂರನೇ ಅವರ ವೃತ್ತಿ ಜೀವನದ 24ನೇ ಪ್ರಶಸ್ತಿ ಇದಾಗೈತೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಸೊ ಬಹಳ ವಿಶೇಷ ಅದ. ಸೊ ಮತ್ತೆ ಅಷ್ಟಲ್ಲ, ಇಲ್ಲಿ 2024ರ ಫ್ರೆಂಚ್ ಓಪನ್ ಫೈನಲ್ ಪರಸ್ಪರ ಮುಖಾಮುಖಿ ಯಾರ ಇವರ ಆಗಿದ್ರು. ಇಲ್ಲಿ ಫೈನಲ್ ಒಂದ್ಸಲಿ ನಿಂದ ಒಂದ್ಸಲಿ ನಂಗಾಗೈತಿ. ಜೀವನದಾಗ ಸೋಲು ಬರೇ ಐತಿ, ಮತ್ತ ಸೋಲ ಜೀವನ ಒಂದ್ ಸಲ ಗೆದ್ದು ತೋರಿಸ್ಬೇಕು ಇವ್ರ ತರ. ನೋಡಿ, ಆನ್ಲೈನ್ ಗೇಮಿಂಗ್ ಆಪ್ ಹಾಪ್ ಆಗೈತಿ ನೋಡಿ. ಗೇಮಿಂಗ್ ಗಳ ಮೇಲೆ ಕಠಿಣ ನಿಬಂಧನೆ ಹೇರುವ ಮೂಲಕ ಅನಂತವಾಗಿ ಏನಾರ ಆಡಿದ್ರ ಅವ್ರನ್ನ ಎಬ್ಬಿಸ್ಕೊಂಡು ಹೋಗಿ ಜೈಲ್ದಾಗ ನಿಮಿಷ, ಒಂದ್ ನಿಮಿಷ ರವಿ, ನಮಸ್ತೆ ರವಿ. ರವಿ ನಿಮಿಷ ನೋಡ್ತೀನಿ, ಏನೋ ಆಯ್ತಪ್ಪ, ಮನ್ ಜಾಸ್ತಿ ಐತಿ ಇಲ್ಲಿ.
ಸರಿ. ನೋಡಿ ನೋಡಿ.